ರಾಮು ರಾಮು, ಎಲ್ಲಿಗೆ ಹೋಗಿದ್ದೋ ಇಟ್ಟೊತ್ತನು? ಆಟ ಆಡಕ್ ಹೋಗಿದ್ದೆ ಕಣಮ್ಮ. ಅಮ್ಮ ಅಮ್ಮ, ಅಪ್ಪ ಎಲ್ಲಿಗೋತು? ನಿಮ್ಮ ಅಪ್ಪಯ್ಯ ಎಲ್ಗ ಹೋಗೈತೆ. ನಿನಗೇನ್ ಬೇಕು? ಹಾ, ನನಗೆ ದುಡ್ಡು ಬೇಕು ಕಣಮ್ಮ. ಐಸ್ ಕ್ಯಾಂಡಿ ಬಂದೇವೆ, ತಿಂತೀನಿ, ಕೊಡಮ್ಮ. ಒಂದ್ ರೂಪಾಯಿ ಕೊಡಮ್ಮ. ಅಯ್ಯೋ ರಾಮು, ನಿನಗೆ ನೆಗಡೆ ಆಗೈತೆ ಕಣೋ, ತಿನ್ನಬಾರ್ದು ಐಸ್ಕಂಡಿ ಪೈಸ್ಕಂಡಿನ. ಇಲ್ಲಾಂದ್ರೆ ಜ್ವರ ಬರ್ತವೆ ನೋಡು, ನೆಗಡೆ ಜಾಸ್ತಿ ಆಗಿ ಜ್ವರ, ಕೆಮ್ಮು ಹಾ ಎಲ್ಲ ಬರುತ್ತೆ. ಐಸ್ಕಂಡಿನ ತಿನ್ನಬಾರ್ದಪ್ಪ. ಹಾ ಹ್ಞೂ, ನಾನು ಐಸ್ಕಂಡಿ ತಿನ್ಬೇಕು, ಅಲ್ಲಿ ಎಲ್ಲರೂ ತಿಂತಾ ಇದ್ದಾರೆ ಹುಡುಗರೆಲ್ಲನ. ಹ್ಞೂ, ಕೊಡಮ್ಮ ಕೊಡಮ್ಮ ನನಗೆ ಒಂದ್ ರೂಪಾಯಿನ ಕೊಡಮ್ಮ, ನನಗೊಂದು ರೂಪಾಯಿನ, ಅಲ್ಲಿ ಎಲ್ಲರೂ ತಿಂತಾ ಇದ್ದಾರೆ. ಐ ಬಿಡ್ತೀನಿ ನೋಡು. ಓ, ನೆಗಡೆ ಆಗಿ ಗೊಣೆ ಸೋರ್ತೈತಿ, ಮುಸು ಮುಸು ಅಂತಾನೆ. ರಾತ್ರಿ ಎಲ್ಲ ಮೂಗೆಲ್ಲ ಕಟ್ಕೊಂಡು ಉಸಿರಾಡಕ್ಕಾಗ್ದಂಗೆ ಆಗ್ತಿತ್ತು, ಒಳ್ಳಾಡ್ತಾನೆ. ಇನ್ನ ಐಸ್ಕಂಡಿ ತಿಂತಾನಂತೆ. ಬೇಡ ಸುಮ್ನಿರು, ನೆಗಡೆ ಎಲ್ಲ ವಾಸಿ ಆಗ್ಲಿ, ಆಮೇಲೆ ತಿಂಬಿವಂತೆ. ಹಾ, ಈಗ ತಿನ್ನಬಾರ್ದು, ಸುಮ್ನಿರು. ನಿಮ್ಮ ಅಪ್ಪಯ್ಯ ನನ್ನ ಬೈತೈತಿ, ಅವ್ನಿಗೆ ಯಾಕೆ ಐಸ್ಕಂಡಿ ಕೂಡ ತಿಂಬಕ್ ದುಡ್ಡು ಕೊಟ್ಟಿದ್ದೆ ಅಂತಾನ. ಹಾ, ಹೋದ್ವಾರ ಐಸ್ಕಂಡಿ ತಿಂದೆ ಮತ್ತೀಗ, ಇವಾಗ ನೆಗಡೆ ಆಗಿರೋದು ನಿನ್ಗೆ. ನಾನು ಐಸ್ಕಂಡಿ ತಿನ್ಬೇಕು, ನಾನು ಐಸ್ಕಂಡಿ ತಿನ್ಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಆ ಹುಡುಗರು ಹಿಡ್ಕೊಂಡು ಹಂಗೆ ಒದಿತಾ ಇದ್ಯಾ? ಏನ್ ಮಾಡಿದ್ನಿ? ಹಾ, ಅಯ್ಯೋ, ನಿನ್ ಬುದ್ಧಿ ತೋರಿಸ್ಬಿಟ್ಟಲ್ಲ ಅಂತೂ ಇಂತೂನು. ಹಾ, ಅಯ್ಯೋ ಅತ್ತೆ, ನಾನೇನು ಹೊಡಿತಿಲ್ಲ ಅವನ್ನ, ಬೈದು ಬುದ್ಧಿ ಹೇಳ್ತಾ ಇದೀನಿ. ಇವ್ನಿಗೆ ನೆಗಡೆ ಆಗೈತೆ, ಅದಕ್ಕೆ ಅವರಪ್ಪ ಐಸ್ಕಂಡಿ ಪೈಸ್ಕಂಡಿನ ಕೊಡಿಸ್ಬೇಡ, ದುಡ್ಡು ಕೊಡ್ಬೇಡ ಅವ್ನಿಗೆ ಅಂತನ ಹೇಳಾಗೈತೆ. ಅದಕ್ಕೆ ಐಸ್ಕಂಡಿ ತಿಂತೀನಿ ಅಂತ ಅಳ್ತಿದ್ದ, ಬೇಡ ಕಣೋ ಅಂತ ನಾ ಗದರ್ತಿದ್ದೆ ಅಷ್ಟೇನೆ. ನಾನೇನು ಅವನ್ನೇನು ಹೊಡಿತಾ ಇದ್ದೀನ? ಯಾಕೆ ಹಿಂಗ್ ಮಾತಾಡ್ತಾ ಇದೀಯತ್ತೆ? ಆ ರಾಮು ರಾಮು ಬಾರಪ್ಪ, ನಾನ್ ನಿನ್ಗೆ ಐಸ್ಕಂಡಿ ಕೊಡಿಸ್ತೀನಿ ಬಾ, ಅಳ್ಬೇಡ ಸುಮ್ಮನಿರು. ಹಾ, ಎಷ್ಟಾಗ್ಲಿ ಮಲ್ತಾಯಿ ಅಲ್ವಾ, ತನ್ನ ಮಗ ಆಗಿದ್ರೆ ಹಿಂಗ್ ಹೊಡೆದು ಅಳಿಸ್ತಿದ್ದೇನೆ ಅವನ್ನ. ಹಾ, ಐಸ್ಕಂಡಿ ತಿನ್ಬೇಕು ಕಣಜ್ಜಿ ನಾನು, ಅಲ್ಲೆಲ್ಲ ಹುಡುಗರೆಲ್ಲ ತಿಂತಾ ಇದ್ದಾರೆ. ಅಳ್ಬೇಡ ಸುಮ್ಮನಿರು, ನಾನು ನಿನ್ಗೆ ಐಸ್ಕಂಡಿ ಕೊಡಿಸ್ತೀನಿ, ಸುಮ್ಮನಿರು. ಹ್ಞೂ ಸರಿ ಅಜ್ಜಿ. ಶಿಲ್ಪಾಂಟಿ ಜೈಲ್ನಾಗ ಇದ್ದಾಳೆ ರಾಮು. ಹ್ಞೂ, ಅದಕ್ಕೆ ನಿಮ್ಮ ಅಪ್ಪ ಕೇಳು ಹಂಗ ಬಿಡಿಸ್ಕೊಂಡ್ ಬರ್ಬೇಕಂತೆ ಅಂತಾನ. ನಿಂಗೆ ಐಸ್ಕಂಡಿ ಚಾಕ್ಲೇಟು ಎಲ್ಲ ಕೊಡಿಸ್ತೀನಿ ನಾನು. ಹಾ ಹ್ಞೂ ಸರಿ ಕಣಜ್ಜಿ, ಹೇಳ್ತೀನಿ. ಅತ್ತೆ ಅತ್ತೆ, ಏನ್ ಮಾಡ್ತಾ ಇದೀರಾ ನೀವು? ಹಾ, ಅವನಿಗೆ ನೆಗಡಿ ಆಗೈತತ್ತೆ, ಐಸ್ಕಂಡಿ ಕೊಡಿಸ್ಬೇಡ್ರಿ ಅನ್ನಂಗೆಲ್ಲ ಕೊಡಿಸ್ತೀನಿ ಅಂತ ಹೇಳ್ತಾ ಇದೀರಲ್ಲ. ಸುಮ್ನಿರೆ, ನನ್ನ ಮೊಮ್ಮಗ ಇರೋನಬ್ಬ, ಅವನಿಗೇನೇನ್ ಬೇಕು ಅದನ್ನೆಲ್ಲನ ತಿನ್ಕೊಂಡು ಚೆನ್ನಾಗಿರ್ಲಿ. ಆ ನೀನು ನೀ ದರ್ಪ ತೋರ್ಸಕ್ ಬರ್ಬೇಡ ಇಲ್ಲಿ. ಇದೇನತ್ತೆ ಹಿಂಗ್ ಮಾತಾಡ್ತೀಯ? ನನಗೆ ಸ್ವಂತ ಮಗ ಇದ್ದಂಗೆ, ನನಗೆ ಅವನ್ನ ಪ್ರೀತಿಸೋ ಹಕ್ಕೂನು ಐತಿ, ದಂಡಿಸೋ ಹಕ್ಕೂನು ಐತಿ, ಎರಡೂ ಐತಿ. ಹಾ, ಅವನೇನೋ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡೋ ಅಂತ ಅಧಿಕಾರನು ನನಗೆ ನನ್ನ ಗಂಡ ಕೊಟ್ಟಿದ್ದಾರೆ. ನೀವು ಸುಮ್ಮನೆ ಏನೇನೋ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ನೀವು ಐಸ್ಕಂಡಿ ಕೊಡ್ಸೋದು ಬೇಕಾಗಿಲ್ಲ. ರಾಮು ಬಾಯಿಲಿ.
ನೋಡೇ ರಾಧಾ, ಸುಮ್ನಿರು, ಮಕ್ಳಿಗೆ ಏನ್ ಗೊತ್ತಾಗುತ್ತೆ ಹೇಳು. ನಿಂತರ ಒಯ್ದು ಬೈದು ಅಲ್ಲ ಬುದ್ಧಿ ಕಲ್ಸೋದು. ಹಾ, ಪ್ರೀತಿಯಿಂದನ ಹೇಳ್ಬೇಕು. ನಿನ್ ಎತ್ತು ಮಗ ಆಗಿದ್ರೆ ಹಿಂಗ್ ಒಯ್ದು ಅಳಿಸ್ತಿದ್ದೇನೆ. ಅಯ್ಯೋ ಅತ್ತೆ, ನಾನೇನು ಒಯ್ದಿಲ್ಲ ಅತ್ತೆ, ಅವನು ವಯಸ್ಕೊಂಡು ಬೇಕು ಅಂತ ಬೇಡ ಅಂತ ಹೇಳ್ತಿದ್ದೆ ಅಷ್ಟೇ. ಒಳ್ಳೆ ಮಾತಲ್ಲಿ ಒಳ್ಳೆ ಮಾತಲ್ಲಿ ಕೇಳಿದ್ರೆ ಕೇಳಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಗದ್ರದೆ ಅಷ್ಟೇನೆ. ಅಷ್ಟಕ್ಕೇನೆ ನೀವೇನತ್ತೆ ಹಿಂಗ್ ಹೇಳ್ತಾ ಇದ್ದೀರಾ? ಓ, ಒದ್ಯದ್ ಗಿದ್ಯದೆಲ್ಲ ಇಟ್ಕೊಳಕ್ ಹೋಗ್ಬೇಡ ಕಣೆ. ಓ, ಇವ್ರಪ್ಪ ಇಲ್ದೇ ಇದ್ದಾಗ ಸರ್ ಸರಿಯಾಗಿ ಒದಿತೀಯಂತೆ. ಹಾ, ಕೇಳಿದ್ ಯಾತು ಕೊಡಲ್ವಂತೆ, ಉಮ್ಮ ಕಿಕ್ಕಲ್ವಂತೆ. ಅತ್ತೆ ಏನ್ ಹೇಳ್ತಾ ಇದೀಯ ನೀನು? ಹಾ ರಾಮು, ನಾನು ಎಂತಾದ್ರೂ ನಿನ್ಗೆ ಕೇಳಿದ್ ಕೊಡ್ದಂಗಿದ್ದೀನೇನಪ್ಪ ಹೇಳು. ಇವತ್ತು ಯಾಕೆ ಅವನು ಅಳ್ತಾ ಇದ್ದಾನೆ? ಹಾ
ಅಮ್ಮ ಅಮ್ಮ ಏನಾಯ್ತಮ್ಮ?
ನೋಡೋ ಕೃಷ್ಣ, ಏನು ರಾಮು ಏನೋ ತಿನ್ಬೇಕು ಅಂತ ದುಡ್ಡು ಕೇಳಿದ್ದಾನೆ, ಅದಕ್ಕೆ ಸರ್ ಸರಿಯಾಗಿ ಒಯ್ದವಳೆ, ಅದಕ್ಕೆ ಅಳ್ತಾ ಇದ್ದಾನೆ ಒಂದೇ ಸಂಖ್ಯೆ. ಹಾ, ನಾನ್ ಬಂದು ಬಿಡಿಸ್ಕೊಂಡೆ. ನಿನ್ ಹೆಂಡ್ತಿ ನೋಡು, ನಿನ್ ಮಗುನ್ ಹೆಂಗ್ ಹೊಡಿತಾ ಇದ್ದಾಳೆ ಅಂತಾನ. ಹಾ, ನಾವ್ ಯಾರು ಇಲ್ದಿದ್ರೆ ಏನ್ ಮಾಡ್ತಾಳೋ ಏನೋ, ನನ್ಗಂತೂ ಭಯವಾಗ್ತೈತಪ್ಪ.
ಏನ್ ಹೇಳ್ತಾ ಇದೀಯಮ್ಮ ರಾಧಾ? ರಾಮನ ಹೊಡ್ದ ನೀನು? ಹಾ, ಏನ್ ಮಾಡ್ದ ಅವನು?
ಅಯ್ಯೋ ರೀ, ನಾನ್ ಯಾಕ್ರಿ ಹೊಡಿಲಿ? ಹಾ, ಏನೋ ನೆಗಡಿ ಆಗೈತಲ್ಲ, ಐಸ್ಕೊಂಡು ತಿನ್ಬೇಕು ದುಡ್ಡು ಕೊಡಮ್ಮ ಅಂತ. ಬೇಡ ಕಣೋ, ನೆಗಡಿ ಆಗೈತೆ, ನಿಮ್ಮ ಅಪ್ಪ ಬೈತಾರೆ, ನನ್ ಬೈತಾರೆ, ಬೇಡ ಸುಮ್ನಿರು ಅಂತ ಹೇಳಿ ಒಂದ್ ಸ್ವಲ್ಪ ಜೋರಾಗಿ ಗದ್ರದೆ ಅಷ್ಟೇನೆ. ಅಷ್ಟಕ್ಕೆ ಇವತ್ತೆ ಹೊಡೆದಿರೋ ತರ ಮಾತಾಡ್ತಾ ಇದ್ದಾರೆ. ನಾನ್ ಯಾಕ್ರಿ ಹೊಡಿಲಿ ಅವನ್ನ? ಎಂದಾದ್ರೂ ನಾನು ಹೊಡೆದಿದ್ದೆ ನೋಡಿದಿರಾ ನೀವಾದ್ರೂ? ಹಾ, ಮುಚ್ಚೆ ಬಾಯಿ ಸಾಕು. ಓಹೋ, ನನ್ ಮಗ ಇದ್ದಾಗ ಒಳ್ಳೆ ತರ ನಾಟಕ ಮಾಡ್ತೀಯ, ಇಲ್ಲದೆ ಇದ್ದಾಗ ಹೆಂಗ್ ಹೊಡಿತೀಯ ಹುಡುಗನ ಅಂತ ನಾನು ಕಣ್ಣಾರೆ ನೋಡ್ಬಿಟ್ನಲ್ಲ. ಹಾ, ಪಾಪ ಗಳಗಳ ಅಳ್ತಾ ಐತಿ. ನಾನು ಬಂದ್ ಸಮಾಧಾನ ಮಾಡಿದ್ಕೆ ಇವಾಗ ಸಮಾಧಾನ ಆಗ್ಯಾವನೆ, ಸುಮ್ಮನೆ ಆಗ್ಯಾವನೆ. ಹಾ,
ಅಮ್ಮ ಸುಮ್ಮನೆ ಯಾಕೆ ರಾಧನ್ ಮೇಲೆ ರೇಗಾಡ್ತಾ ಇದೀಯಾ? ಅವಳೇನ್ ಹಂಗೆಲ್ಲನ ಒಡೆಯೋದು ಬಡಿಯೋದು ಮಾಡಲ್ಲ ಗೊತ್ತಾ? ನಾನಿನ್ನ ಒಂದೇಟು ಹೊಡೆದ್ರು ಅವಳು ಹೊಡೆಯಲ್ಲ. ಏನೋ ಬಾಯಿ ಮಾತಲ್ಲಿ ಒಂದ್ ಮಾತು ಬೈಬೋದು ಅಷ್ಟೇನೆ. ಹಾ, ಸುಮ್ಮನೆ ಇರ್ತೀಯಾ?
ಅಯ್ಯೋ ಕೃಷ್ಣ, ನಿನಗೆ ಗೊತ್ತಿಲ್ಲ ಕಣಪ್ಪ, ಸುಮ್ನಿರು. ಹಾ, ನಾನು ಎಷ್ಟೋ ದಿನ ನೋಡಿದೀನಿ ಒದ್ಯದ, ಆದ್ರೆ ಏನ್ ಮಾಡೋದು, ನಿನಗೆ ಹೇಳಿದ್ರೆ ನೀನ್ ಬೇಜಾರ್ ಮಾಡ್ಕೊಂತೀಯ ಅಂತ ಸುಮ್ನಿದ್ದೆ ಅಷ್ಟೇನೆ.
ಅಯ್ಯೋ, ಸಣ್ಣ ವಿಷಯನ ಯಾಕಮ್ಮ ದೊಡ್ಡದ್ ಮಾಡ್ತೀಯಾ? ಹಾ ರಾಮು, ಹೋಗು ಸುಮ್ಮನೆ ನೀನು ಆಟ ಆಡ್ಕೋ ಹೋಗು ಹೋಗಿ.
ಅಲ್ಲ ಕಣೋ ಕೃಷ್ಣ, ಅದು ಶಿಲ್ಪನ್ ನೋಡಕ್ ಹೋಗಿದ್ನಲ್ಲ, ಏನಾಯ್ತು ಅಂತಾನು ಕೇಳಲ್ವೇನೋ?
ಅಯ್ಯೋ, ಅದನ್ನ ತಿಳ್ಕೊಂಡು ನನಗೇನಾಗ್ಬೇಕಾಗೈತೆ ಬಿಡಮ್ಮ, ಎಲ್ಗಾದ್ರೂ ಹಾಳಾಗೋಗ್ಲಿ. ಹಾ, ಅವಳ ಸುದ್ದಿನ ನನಗೆ ಯಾಕೆ ಹೇಳ್ತೀಯಾ? ಹಾ
ಅಯ್ಯೋ ಅಪ್ಪ ಅಪ್ಪ, ಶಿಲ್ಪಾಂಟಿನ ಬಿಡಿಸ್ಕೊಂಬಾರಪ್ಪ ಜೈಲಿಂದನ. ಅಯ್ಯೋ ನೋಡೋ ಕೃಷ್ಣ, ರಾಮಗೂ ಎಷ್ಟಿಷ್ಟ ಶಿಲ್ಪ ಅಂತಂದ್ರೆ, ಹಾ, ಅವಳ ಮಂತಕ್ಕ ಅವಾಗ ಅವಾಗ ಆಟ ಆಡಕ್ ಹೋಗ್ತಿದ್ದ, ಅದು ಇದು ಕೊಡ್ತಿದ್ಲು ತಿನ್ನಕ್ಕೆಲ್ಲ, ತಿನ್ಕೊಂಡ್ ಬರ್ತಿದ್ದ. ಪಾಪ ಇವಾಗ ಜೈಲ್ನಾಗ ಇದ್ದಾಳೆ, ಅದಕ್ಕೇನೆ ಅವಳನ್ನ ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಬರೋ ವ್ಯವಸ್ಥೆ ಮಾಡೋ ಕೃಷ್ಣ. ಹಾ, ನಲ ಅವಳಿಗೋಸ್ಕರ ಅಲ್ದಿದ್ರು ನಮ್ ರಾಮಗೋಸ್ಕರನಾದ್ರೂ ನೋಡ, ಅವನು ಎಷ್ಟು ಇಷ್ಟಪಡ್ತಾನೆ ಶಿಲ್ಪ ಆಂಟಿ ಶಿಲ್ಪ ಆಂಟಿ ಅಂತಾನ.
ರಾಮು, ನಿನ್ಗೆ ಅದೆಲ್ಲ ಗೊತ್ತಾಗಲ್ಲ. ಅವಳು ಏನ್ ಮಾಡಿದಾಳೆ ಅಂತ ಗೊತ್ತಾ? ಕಳ್ತನ ಕಳ್ತನ ಮಾಡಿ ಸಿಕ್ಕಾಕೊಂಡು ಜೈಲ್ಗೆ ಹೋಗಿರೋದು. ಹಾ, ಅಂತವಳೇನಾದ್ರೂ ಬಿಡಿಸ್ಕೊಂಬಂದ್ರೆ ಊರಾಗೆ ನನಗೆ ಮರ್ಯಾದೆ ಇರಲ್ಲ. ಊರಿನ ಜನ ನನ್ನ ಕ್ಯಾಕ್ರಸ್ ಮಕ್ಕು ಹೋಗಿದ್ದಾರೆ, ಪಟೇಲಪ್ಪ ಆಗಿ ಕಳ್ತನ ಮಾಡಿರೋಳನ್ನ ಹೋಗಿ ಬಿಡಿಸ್ಕೊಂಬಂದೇವನೆ ಅಂತಾನ. ಅಮ್ಮ, ಅವನಿಗೇನು ಗೊತ್ತಾಗಲ್ಲ ಏನಿಲ್ಲ, ಅವ್ನಿಗೆ ಯಾಕೆ ಹೇಳ್ತೀಯ ಈ ವಿಷಯನೆಲ್ಲನ? ಹಾ ರಾಮು, ಹೋಗು ನೀನು, ದೊಡ್ಡವ್ರ ವಿಷಯ ನಿನ್ಗೆ ಯಾಕೆ ಬೇಕು, ಹೋಗು ಆಟ ಆಡ್ಕೊ ಹೋಗಿ.
ಹಂಗಲ್ವೋ, ಅವನ್ಗೆ ಅವ್ನಿಗೇನ್ ಗೊತ್ತು ಹೇಳು, ಅವನಿಗೆ ಶಿಲ್ಪ ಅಂದ್ರೆ ಇಷ್ಟ, ಅದಕ್ಕೆ ಹೇಳ್ತಾ ಇದ್ದಾನೆ. ನೋಡಿ ಯೋಚನೆ ಮಾಡು, ಅವನಿಗೋಸ್ಕರನಾದ್ರೂ ಬಿಡಿಸ್ಕೊಂಬಾರು. ಓಹೋ ಪಾಪ ಎಷ್ಟು ಅಯ್ಯೋ ಅಂತ ಇದ್ದಾಳೆ ಅಲ್ಲಿ, ಕಣ್ಣೀರು ಹಾಕಿದ್ಲು. ನನಗೆ ಯಾರು ಇಲ್ಲ ಬಿಡಿಸೋರು ಅತ್ತೆ, ನಾನು ಸತ್ತು ಹೋಗ್ತೀನಿ ಅಂತ ಅಳ್ತಾ ಇದ್ಲು ಕಾಣು. ಹ್ಞೂ ನೋಡಿರೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗ್ತೈತಿ. ಇದು ನಿನ್ಗೂ ನಿನಗೆ ಏನೋ ಮಾಡಿರ್ಬೋದು ಈ ಮನೆಗೆ ಅವಳು, ಅದನ್ನೇ ಮನಸ್ನಾಗ ಇಕ್ಕೊಂಡು ಅವಳನ್ನ ಅಲ್ಲೇ ಬಿಡೋದು ಸರಿಯಾಗಲ್ಲ ಕಣೋ. ಅವ್ರ ಅಪ್ಪ ಇನ್ನು ಹೇಳ್ ಕಳ್ಸಿದ್ರೆ ಅವನು ನನಗೆ ಮಗಳೇ ಇಲ್ಲ ಸತ್ತೋಗವಳೆ ಅಂತ ತಿಳ್ಕೊಂಡಿದ್ದೀನಿ, ನನಗೆ ಹೇಳಕ್ಕೆ ಹೋಗ್ಬೇಡ ಅಂತ ಹೇಳ್ತಾನ ಅವನು. ಹ್ಞೂ ನಮ್ಮನೆಗೆ ನನ್ನ ಸೇವೆ ಮಾಡಕ್ ಬಂದು ಇವಾಗ ಇವಳು ಕಷ್ಟಗೈದಾಳೆ ಅಂದ್ರೆ ನಾವು ಕೈ ಬಿಟ್ರೆ ಇನ್ಯಾರು ಅವಳನ್ನ ಕಾಪಾಡ್ತಾರೆ? ಹಾ
ನೋಡಮ್ಮ, ನೀನ್ ಏನ್ ಹೇಳಿದ್ರು ಅಷ್ಟೇನೆ, ಅವಳನ್ನಂತೂ ನಾವು ನಂಬಲ್ಲ. ಹ್ಮ್ ಅಲ್ಲ, ಯಾರಾದ್ರೂ ಹೇಳಿದ್ರ ಅವಳನ್ನ ಕಳ್ತನ ಮಾಡ್ಕೊಂಡು ಜೀವನ ಮಾಡಮ್ಮ ಅಂತನ? ಅಲ್ಲೆಲ್ಲ ಇವ್ರ ಮನೆಗೆ ಪುಟ್ಟಮ್ಮ ಮತ್ತೆ ಇವಕ್ಕಪ್ಪರ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ಲು ತಾನೆ. ಅದನ್ನ ಮಾಡ್ಕೊಂಡು ಹೋಗೋದ್ ಬಿಟ್ಟು ದೌಲತ್ ಮಾಡ್ಕೊಂಡು ಆ ಕಳ್ಳಿ ಜೊತೆಗೆ ಸೇರ್ಕೊಂಡು ಕಳ್ತನ ಮಾಡಿ ಸಿಗಾಕಂಡ್ರೆ ಅದಕ್ಕೆ ನಾನ್ ಜವಾಬ್ದಾರಿ ಆಗಣ ಅಂತವಳನ್ನೋಗಿ ಬಿಡಿಸು ಅಂತ ಹೇಳ್ತಾ ಇದೆಯಲ್ಲ. ನೋಡಕ್ ಹೋಗೋದೇ ಬೇಡ ಅಂತ ಹೇಳಿದ್ದೆ, ಅಂತದ್ರಾಗ ಹೋಗ್ ಬಂದ್ಬಿಟ್ಟು ಈಗ ಬಿಡಿಸ್ಕೊಂಬ ಅಂತ ಹೇಳ್ತಾ ಇದ್ಯಾ. ನಿನ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಸುಮ್ಮನೆ ಹೋಗಮ್ಮ.
ಅಯ್ಯೋ ರಾಣಿ, ನೋಡೆ ನೋಡೆ ನನ್ನ ಮಗುನ ಹೆಂಗಂತಾನೆ, ನೀನೇ ಹೇಳಿ ಅಲ್ಲಿ ಎಷ್ಟು ನೋವನ್ನು ಬಸ್ತಿದ್ದಾಳೆ ಶಿಲ್ಪ ಅಂತಾನ. ಹ್ಮ್ ಹೌದು ಪಟೇಲಪ್ಪರೇ, ತುಂಬಾ ಅಳ್ತಿದ್ಲು. ನಿಮ್ಮನ್ ಬಿಟ್ರೆ ಯಾರೂ ಇಲ್ಲ, ನನ್ನ ಹಂಗಾದ್ರೂ ಮಾಡಿ ಬಿಡಿಸ್ಕೊಂಡು ಹೋಗ್ರಿ ಅಂತಾನ ನನ್ ಕೊಟ್ಟು ಹೇಳಿದ್ಲು. ನನ್ನ ಹತ್ರ ಏನಾಯ್ತಮ್ಮ, ನಿಮ್ಮ ಅತ್ತಿಗೆ ಹೇಳು ನಿಮ್ಮ ಮಾವನ್ಗೆ ಹೇಳು ಅಂದೆ, ನೀನಾದ್ರೂ ಒಂದು ಮಾತು ಹೇಳೆ ರಾಣಿ ಅಂತ ಹೇಳಿದ್ಲು. ಅದಕ್ಕೆ ಹೇಳೋಣ ಅಂತ ಬಂದೆ. ರಾಣಿ, ಈ ವಿಷಯದಾಗೆ ನೀನ್ ಮಾತಾಡದೇ ಇರೋದೇ ಒಳ್ಳೇದು, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ಸುಮ್ಮನೆ ಹೋಗು ಹೋಗು, ನೀನು ನಿನ್ ಕೆಲಸ ನೀನ್ ನೋಡ್ಕೊಂಡು ಇನ್ನೊಬ್ರು ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕು ಹೇಳು? ಹಾ, ಆ ಶಿಲ್ಪನ್ ಜೊತೆ ಸೇರ್ಬೇಡ ಸೇರ್ಬೇಡ ಅಂದಂಗೆಲ್ಲ ನೀನು ಈ ಅತ್ತೆ ಜೊತೆಗೆ ಜೈಲಿಗೆ ಯಾಕೆ ಹೋಗಿದ್ದೆ ನೋಡಕ್ ಅವಳನ್ನ? ಹಾ, ಅವಳು ನೋಡಂತದ್ದು ಏನೈತೆ ನಿನಗೆ? ಅಯ್ಯೋ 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 ಅಯ್ಯೋ, ನಿನಗಂತೂ ಸಂಬಂಧಿಕರು ಸಂಬಂಧದ ಬೆಲೆ ಏನು ಅಂತಾನೂ ಗೊತ್ತಿಲ್ಲ. ಅವಳಾದ್ರೂ ನೋಡಕ್ ಬಂದ್ರೆ ಅವಳ ಮೇಲೂ ಜೋರ್ ಮಾಡ್ತೀಯಲ್ಲಿ. ಹಾ, ನಿಂದೇನ್ ಬಾಯೋ ಬೊಂಬಾಯೋ? ಇವನ್ನ ನೋಡಿದ್ರೆ ಇಟ್ಕೊಂಡು ಹೊಡೆದೆ, ಈಗ ನೋಡಿದ್ರೆ ರಾಣಿ ಬೈತಾ ಇದ್ಯಾ. ನಿನ್ ತಮ್ಮನ ಹೆಂಡತಿ ಕಣೆ ಅವಳು, ಮನೆಗ್ ಬಂದಿರತ್ತೆ ಹಿಂಗ್ ಆಡ್ತಾ ಇದ್ಯಲ್ಲ. ಅತ್ತೆ, ಮನೆಗ್ ಬಂದಿರತ್ತಲ್ಲ ನಾನು ಹೇಳ್ತಾ ಇರೋದು. ನೀವು ಏನೇನೋ ಯಾವ್ದ್ಯಾವ್ದಕ್ಕೋ ತಗೊಂಡೋಗಿ ಇನ್ನೊಂದು ಯಾವ್ದಕ್ಕೋ ಸೇರಿಸಿ ಮಾತಾಡಕ್ ಬರ್ಬೇಡಿ. ಹಾ, ನನಗೂ ಗೊತ್ತೈತಿ ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಅಂತ. ರಾಣಿಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ. ರಾಣಿ, ಆ ಶಿಲ್ಪನ್ ಬಗ್ಗೆ ನೀನ್ ಮಾತಾಡಕ್ ಬರ್ಬೇಡ, ನನ್ ಗಂಡನ ಹತ್ರ ಏನು ಹೇಳಕ್ ಹೋಗ್ಬೇಡ. ಅವಳು ಅವಳನ್ನ ಬಿಡ್ಸೋದು ಇಲ್ಲ ಇವರು. ಏನು ಕೃಷ್ಣ, ನಿನ್ನೆದುರಿಗೆನೆ ನಿನ್ ಹೆಂಡತಿ ಹಿಂಗೆಲ್ಲ ಮಾತಾಡ್ತಾ ಇದ್ದು ಸುಮ್ಮನೆ ಇದೆಯಲ್ಲೋ? ಹಾ, ರಾಮನ್ ಹಿಡ್ಕೊಂಡು ಹೊಡೆದವಳೆ, ಈಗ ನೋಡಿರಿ ಶಿಲ್ಪನ ಬಿಡ್ಸೋದ್ ಬೇಡ ಅಂತ ಹೇಳಿ ರಾಣಿ ಮನೆಗೆ ಬಂದಿರೋದಕ್ಕೆ ಹಿಂಗ್ ಬಾಯಿ ಮಾ ಊರ್ ಬಾಯಿ ಮಾಡ್ತಾ ಇದ್ದಾಳೆ. ಸಂಬಂಧಿಕರು ಬೆಲೆನೇ ಗೊತ್ತಿಲ್ವಲ್ಲ ನಿನ್ ಹೆಂಡತಿಗೆ. ಒಳ್ಳೆಯವಳು ಒಳ್ಳೆಯವಳು ಅಂತ ಹೇಳಿದ್ರೆ ನೋಡು ಹೆಂಗೆ ಸಂಬಂಧಿಕರನ್ನೆಲ್ಲ ದೂರ ಮಾಡ್ತಾ ಇದ್ದಾಳೆ ಅಂತಾನ. ಹಾ, ಸಂಬಂಧಿಕರಂಗಾರೆ ಯಾರು ಬೇಡವೇನೋ ನಮ್ಗೆ, ನಾವೊಬ್ರೇನೆ ಇರಕ್ಕಾಗುತ್ತಾ? ಹಾ, ಏನನ್ನ ಕೆಲಸ ಕಾರ್ಯದಾಗೆ ಸಂಬಂಧಿಕರೇ ಮತ್ತೀಗ ಬಂದು ಮಾಡೋದು ಕೆಲಸ ಕಾರ್ಯನ.
ಅಮ್ಮ, ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ನಡಿ. ಹಾ, ಯಾವ ಸಂಬಂಧಿಕರನ್ನ ಉಳಿಸ್ಕೋಬೇಕು, ಯಾವ ಸಂಬಂಧಿಕರನ್ನ ಕೈ ಬಿಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನೀನೇನು ಹೇಳಕ್ ಹೋಗ್ಬೇಡ, ಶಿಲ್ಪನ ಬಗ್ಗೆ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹಾ.
ಸರಿ ಆಯ್ತು ಬಿಡಿ ರಾಜಕಯ್ಯ, ನಾನು ಹೋಗ್ತೀನಿ. ನಾನು ಇಲ್ಲಿಗೆ ಬಂದಿರೋದೇ ರಾಧಕ್ಕೋಗಿ ಇಷ್ಟ ಇಲ್ಲ ಅನ್ಸುತ್ತೆ, ಹೋಗ್ತೀನಿ ಬಿಡಿ. ನಾನು ಏನೋ ಪಾಪ ಶಿಲ್ಪ ಗೋಳಾಡ್ತಿದ್ಲಲ್ಲ, ನೀನೊಂದು ಮಾತು ಹೇಳು ಅಂತನ, ಅದಕ್ಕೆ ಹೇಳೋಣ ಅಂತ ಬಂದೆ ಅಷ್ಟೇನೆ, ನಾನು ಹೋಗ್ತೀನಿ. ಅಯ್ಯೋ ರಾಣಿ, ಹೋಗೇ ಬಿಟ್ಯಾ? ನೋಡ್ದೇನು, ಅವಳು ಮನೆ ಬಿಟ್ಟು ಕಳ್ಸಿಳು. ರೀ ಬರ್ರಿ, ಊಟಕ್ಕೆ ಇಕ್ತೀನಿ.
ಅಮ್ಮ, ಆ ಶಿಲ್ಪ ಏನಾದ್ರೂ ಮಾಡ್ಕೊಂಡು ಹೋಗ್ಲಿ, ಎಲ್ಲಾದ್ರೂ ಇರ್ಲಿ, ಸುಮ್ಮನಿರು. ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅವಳನ್ನ ಬಿಡಿಸ್ಕೊಂಬಂದ್ರೆ ನಮಗೆ ಮರ್ಯಾದೆ ಇರಲ್ಲ. ಹಾ.
ನೋಡ್ದೇನೋ ರಾಮು, ನೀನು ಅಮ್ಮಯ್ಯ ಅಮ್ಮಯ್ಯ ಅಂತಿದ್ದೆ ನೋಡು, ನಿನ್ನೆ ಹೆಂಗ್ ಒದಿತಾಳೆ, ನಿನ್ನೆ ಹೆಂಗ್ ಬೈತಾಳೆ ಅಂತಾಳೆ ಆ ರಾಧಾ. ಹಾ, ಅರ್ಥ ಮಾಡ್ಕ, ಇನ್ಮೇಲೆ ಅವಳು ನಿಮ್ಮ ಅಮ್ಮಯ್ಯ ಅಲ್ಲ. ಹಾ, ಅವಳೇನಿದ್ರು ನಿಮ್ಮ ಅಪ್ಪಯ್ಯಗೆ ಎಣ್ಣೆ ಎಂಟಿ ಅಷ್ಟೇನೆ. ಹಾ, ನಿಮ್ಮ ಅಮ್ಮಯ್ಯ ಸತ್ತು ಸ್ವರ್ಗದಾಗ ಇದ್ದಾಳೆ. ಹಾ, ಬಾ, ನಿನ್ಗೆ ಐಸ್ ಕಂಡಿ ಕೊಡಿಸ್ತೀನಿ, ಅಳಬೇಡ ಬಾ. ನಾನು ಹೇಳ್ದಂಗೆ ಕೇಳಿರೆ ನಿನ್ಗೆ ಏನ್ ಬೇಕೋ ಅದನ್ನೆಲ್ಲ ಕೊಡಿಸ್ತೀನಿ. ಹಾ, ಅವಳು ರಾಧಾ ಯಾತು ಕೊಡ್ಸಲ್ಲ ನಿನಗೆ, ಹಂಗ? ಹ್ಞೂ ಸರಿ ಕಣಜ್ಜಿ, ಕೇಳ್ತೀನಿ, ನೀನು ಹೇಳ್ದಂಗೆ ಕೇಳ್ತೀನಿ. ನನಗೆ ಐಸ್ ಕ್ಯಾಂಡಿ ಕೊಡ್ಸು ಈಗ. ಕೊಡಿಸ್ತೀನಿ ಕೊಡಿಸ್ತೀನಿ, ಸುಮ್ಮನಿರು. ಹಾ ನಡಿ. ಏ ರಾಧಾ, ನನ್ನ ವಿರುದ್ಧನೇ ನನ್ನ ಮಗನ ಎತ್ ಕಟ್ಟಿದ್ಯಾ ಅಲ್ವೇ? ಹಾ, ನೋಡ್ತಾ ಇರು ನಿನಗೇನ್ ಮಾಡ್ತೀನಿ ಅಂತಾನ. ಹಾ, ಬಂದಾಗಿಂದ ನೀನು ನಾನು ನೋಡ್ತಾ ಇದ್ದೀನಿ, ನನಗೆ ಮೂರು ಕಾಸಿನ ಬೆಲೆ ಇಲ್ಲ ನನ್ನ ಮಗಂತಾಗಿ. ಎಲ್ಲ ನಾನು ನೀನು ಹೇಳ್ದಂಗೆ ಕೇಳ್ತಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.